ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಅಸಿಡಿಟಿ, ಹೈಪರ್ ಅಸಿಡಿಟಿ, ಆಮ್ಲೀಯತೆ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರವೇನು? ಭಾಳ ಮನೆಮದ್ದುಗಳನ್ನು ನೀವು ಪ್ರಯೋಗ ಮಾಡಿ ನೋಡಿರ್ತೀರ, ಔಷಧಿಗಳನ್ನಂತೂ ನೀವು ಪ್ರತಿನಿತ್ಯ ತೆಗೆದುಕೊಳ್ತಾ ಇರ್ತೀರ. ಏನೇ ಆದರೂ ಕೂಡ ಈ ಸಮಸ್ಯೆ ಬೆಂಬಿಡದೆ ನಮ್ಮನ್ನು ಕಾಡ್ತಾ ಇರ್ತದೆ. ಹಾಗಿದ್ರೆ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಇಲ್ವೇನು? ಈ ಸಮಸ್ಯೆ ಹೀಗೆ ಹೆಚ್ಚಾದರೆ ಎಂತಹ ಅಪಾಯಕಾರಿ ಸಮಸ್ಯೆ ಬರುತ್ತೆ? ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಆತ್ಮೀಯರೇ, ಇದಕ್ಕೆ ರೆಗ್ಯುಲರ್ ಆಗಿ ಮೆಡಿಸನ್ ನಾವು ತೆಗೆದುಕೊಳ್ತಾ ಇದ್ದೇವೆ ಅಂದರೆ ಅದು ವಾಸಿಯಾಗಿಲ್ಲ ಅಂತ ಅರ್ಥ. ರಾಸಾಯನಿಕ ಔಷಧಿಗಳು, ಬಹಳ ರಾಸಾಯನಿಕ ಔಷಧಿಗಳನ್ನ ಪ್ಯಾಂಟಾಪ್ರಜೋಲ್ ಆಗಿರ್ಬೋದು, ಓಮಿಪ್ರಜೋಲ್ ಆಗಿರ್ಬೋದು, ರ್ಯಾಂಟ್ಯಾಕ್ ಆಗಿರ್ಬೋದು, ಅದ್ರ ಜೊತೆಗೆ ಹಲವಾರು ಆಯುರ್ವೇದಿಕ್ ಔಷಧಿಗಳನ್ನ ನೀವು ಏನೇ ತೆಗೆದುಕೊಳ್ಳಿ, ಇದು ವಾಸಿ ಆಗಿಲ್ಲ, ರೆಗ್ಯುಲರ್ ಆಗಿ ನೀವು ಅಸಿಡಿಟಿಗೆ ಮಾತ್ರೆ ತೆಗೆದುಕೊಳ್ತಾ ಇದ್ರಂದರೆ ಮುಂದೊಂದು ದಿನ ನಿಮಗೆ ಕ್ಯಾನ್ಸರ್ ಬರಬಹುದು, ಮುಂದೊಂದು ದಿನ ನಿಮಗೆ ಅಲ್ಸರ್ ಆಗಬಹುದು, ಪೆಪ್ಟಿಕ್ ಅಲ್ಸರ್ ಆಗ್ಬೋದು, ಲಿವರ್ ಸಿರೋಸಿಸ್ ಆಗ್ಬೋದು, ಅಲ್ಸರೇಟಿವ್ ಕೊಲೈಟಿಸ್ ಆಗಬಹುದು, ಮಾರಣಾಂತಿಕ ಕಾಯಿಲೆಗಳು ಬರ್ತವೆ, ಕಿಡ್ನಿ ಫೇಲ್ ಆಗ್ಬೋದು, ಅರ್ಥರೈಟಿಸು, ಹಾರ್ಟ್ಗೆ ತೊಂದರೆ, ಹೃದಯದ ಎಲ್ಲ ಸಮಸ್ಯೆಗಳಿಗೂ ಕೂಡ ಹೈಪರ್ ಅಸಿಡಿಟಿನೇ ಮೂಲ ಕಾರಣ. ಕಾರ್ನರಿ ಆರ್ಟರೀಸ್ಗಳಲ್ಲಿ ಬ್ಲಾಕೇಜ್ ಆಗುತ್ತೆ, ಅಲ್ಲಿ ಉರಿಯೂತ ಆಗುತ್ತೆ, ಇನ್ಫ್ಲಮೇಷನ್ ಆಗುತ್ತೆ because of acidity. ಮೆದುಳು ವಿಕಾರ ಆಗುತ್ತೆ, ಬುದ್ಧಿಶಕ್ತಿ ಕಡಿಮೆ ಆಗುತ್ತೆ, ಆಲೋಚನಾ ಶಕ್ತಿ ಕಡಿಮೆ ಆಗುತ್ತೆ, ಸಿಟ್ಟು, ಕೋಪ, ಮಾನಸಿಕ ವಿಕಾರಗಳು, ಎಂಜೈಟಿ, ಡಿಪ್ರೆಷನ್, ಹಲವಾರು ಮಾನಸಿಕ ಕಾಯಿಲೆಗಳು ಬರೋದು ಯಾವುದಕ್ಕೆ? ಅಸಿಡಿಟಿಯಿಂದ. ರಕ್ತ ಶುದ್ಧಿಯಾಗಿ ನೂರಾರು ಚರ್ಮ ವ್ಯಾಧಿಗಳು ಬರೋದೇನಕ್ಕೆ? ಅಸಿಡಿಟಿಯಿಂದ. ಹಾಗಿದ್ದಲ್ಲಿ ಈ ಅಸಿಡಿಟಿಗೆ ಪರಿಹಾರ ಇಲ್ಲವೇನು? ಸುಮಾರು ನಾನ್ನೂರಕ್ಕೂ ಹೆಚ್ಚು ಕಾಯಿಲೆಗಳನ್ನು ತರ್ತಕ್ಕಂಥ, ಅದರಲ್ಲೂ ಮಾರಣಾಂತಿಕ ಕಾಯಿಲೆಗಳು, ಕ್ಯಾನ್ಸರು, ಗರ್ಭಕೋಶದ ಸಮಸ್ಯೆಗಳು, P C O D, P C O S, ಗರ್ಭಕೋಶದ cancer, ನಪುಂಸಕತ್ವ, ನರದೌರ್ಬಲ್ಯತೆ ಒಂದ ಎರಡ, ಇದರಿಂದ ಬರ್ತಕ್ಕಂಥ ಕಾಯಿಲೆಗಳು, ಎಲ್ಲ ಕಾಯಿಲೆಗಳಿಗೂ ಆಲ್ಮೋಸ್ಟ್ ಆಲ್ ಈ ಅಸಿಡಿಟಿನೇ ಕಾರಣ ಆಗಿರ್ತದೆ. ಇಂತಹ ಈ ಒಂದು ಕ್ರೂರ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಆಗೋದಿಲ್ವಾ? ಖಂಡಿತವಾಗ್ಲೂ ಈ ಸಮಸ್ಯೆಯನ್ನು ಬೇರು ಸಮೇತವಾಗಿ ಗುಣಪಡಿಸ್ಬೋದು. ಹೇಗೆ? ಸ್ಟೆಪ್ ಒನ್, ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಬೇಡ ತಂಗಳೂ ಬೇಡ, ವೈದ್ಯನ ಗಸಣವೇ ಬೇಡೆಂದ ಸರ್ವಜ್ಞ. ಈ ವಚನ ಒಂದನ್ನು ನಾವು ಫಾಲೋ ಮಾಡಿದ್ರೆ ಸಾಕು, ಅಸಿಡಿಟಿ ಹೋಗ್ತದೆ. ಹಸಿಯದೆ ಆಹಾರ ಸೇವನೆ ಮಾಡಬಾರ್ದು, ಹಸಿದು ಹಾಗೆ ಇರಬಾರ್ದು.
ಹಸಿದಾಗ ಜಠರಾಗ್ನಿ, ಅದರ ಜೊತೆಗೆ ನಮ್ಮಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ಡು ಆಕ್ಟಿವೇಟ್ ಆಗಿರ್ತದೆ. ಅದು ಆಹಾರ ಸಿಗದೇ ಇದ್ದರೆ ನಮ್ಮ ಕರಳನ್ನು ಸುಟ್ಟಾಕ್ತದೆ, ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಅಂಗಾಂಗಗಳನ್ನು ಸುಟ್ಟಾಕ್ತದೆ. ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಒಳಗಿರ್ತಕ್ಕಂಥ ಇಂಟೆಸ್ಟೈನ್ ಆಗಿರ್ಬೋದು, ಜಠರ ಆಗಿರ್ಬೋದು, ಆಮೇಲೆ ಲಿವರ್ ಆಗಿರ್ಬೋದು, ಇದರಲ್ಲಿರ್ತಕ್ಕಂಥ ಮ್ಯೂಕಸ್ಸಿನ ಅಂಶವನ್ನೆಲ್ಲ ಸುಟ್ಟಾಕಿಬಿಡ್ತದೆ. ಅದು ಸುಟ್ಟೋಯ್ತು ಅಂದರೆ ಹೈಪರ್ ಅಸಿಡಿಟಿ ಪರ್ಫೆಕ್ಟ್ ಪರ್ಮನೆಂಟಾಗಿ ಉಳೀತದೆ. ಇಂತಹ ಸಮಸ್ಯೆಗೆ ನೀವು ತುಂಬ ಕಷ್ಟಪಡಬೇಕಾಗ್ತದೆ. ಅದಕ್ಕಾಗಿ ಈ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರು ಮೊದಲು ಆಹಾರದ ಕ್ರಮವನ್ನು ಸರಿಯಾಗಿ ತಿಳ್ಕೊಬೇಕು. ಇನ್ನು ರಾತ್ರಿ ಮಲ್ಕೊಳ್ಳುವ ವಿಧಾನವನ್ನು ತಿಳ್ಕೊಳ್ಬೇಕು ಕರೆಕ್ಟಾಗಿ. ನೀವು ಹೇಗೇಗೋ ಮಲ್ಕೊಂಡ್ರೆ ಜಠರಾಗ್ನಿ ಮಂದ ಆಗ್ತದೆ, ಜೊತೆಗೆ ನಿಮ್ಮ ಆಸಿಡ್ ರಿಫ್ಲೆಕ್ಷನ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಅಸಿಡಿಟಿ ಹೆಚ್ಚಾಗಬಾರ್ದು ಅಂತ ಹೇಳಿದ್ರೆ ನಾವು ಎಡಗಡೆ ಮಲ್ಕೋಬೇಕು. ಬಲಭುಜ ಮೇಲ್ ಮಾಡಿ ಎಡಗಡೆ ಮಲ್ಕೊಂಡಾಗ ಏನಾಗುತ್ತೆ, ಇದರಿಂದ ಬಲಗಡೆ ಲಿವರ್ ಇರ್ತದೆ, ಎಡಗಡೆ ಜಠರ ಇರ್ತದೆ. ಲಿವರ್ ಹೀಗೆ ಮೇಲ್ ಬರ್ತದೆ, ಜಠರ ಹಿಂಗೆ ಕೆಳಗಾಗ್ತದೆ. ಈ ಲಿವರ್ನ ಮೌತಿಂದ ಆ ಎಚ್ ಸಿ ಎಲ್ ಆಸಿಡ್ ಏನಾಗುತ್ತೆ, ಹೊಟ್ಟೆ ಒಳಗಡೆ ಬೀಳುತ್ತೆ. ಅಲ್ಲಿ ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗಿ ಅದು ಆಹಾರ ಚೆನ್ನಾಗಿ ಜೀರ್ಣವಾಗಲಿಕ್ಕೆ ಸಹಕಾರವನ್ನು ಕೊಡ್ತದೆ. ಹೀಗೆ ಇದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಅದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ, ಉಂಡು ನೂರೆಂಟು ಹೆಜ್ಜೆ ನಡೆದು ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲ್ಮಾಡಿ ಮಲಗಿದರೆ ವೈದ್ಯನ ಗಂಡನಾಗೆಂದ ಸರ್ವಜ್ಞ. ಊಟ ಮಾಡಿದ ಮೇಲೆ ಬೇಗ ಮಲಗಬಾರ್ದು, ಅಟ್ಲೀಸ್ಟ್ ಎರಡು ತಾಸು ಗ್ಯಾಪ್ ಇರಬೇಕು ಅಂತ ಹೇಳ್ತಾರೆ. ಉಂಡು ಕೂರಬಾರ್ದು, ಒಂದು ಸ್ವಲ್ಪ ಹೊತ್ತು ಕೂತ ಮೇಲೆ ನಡಿಬೇಕು. ಉಂಡು ಹಾ ಉಂಡು ಹಾಗೆ ಮಲಗಬಾರ್ದು. ಉಂಡು ನೂರೆಂಟು ಹೆಜ್ಜೆ ನಡೆದು ಆಹಾರ ಸೇವನೆ ಮಾಡಿದ ತಕ್ಷಣ ಏಳಬಾರ್ದು, ಒಂದು ಹತ್ತು ಹದಿನೈದು ನಿಮಿಷ ಕೂತ ಮೇಲೆ ನಡಿಬೇಕು. ಆರೂವರೆಗೆ ಆಹಾರ ಸೇವನೆ ಮಾಡಿದ್ರೆ ಎಂಟೂವರೆ ಒಂಬತ್ತು ಗಂಟೆಗೆ ಮಲಗ್ಬೋದು. ಹೀಗೆ ಮಾಡಬೇಕು. ಅದರ ಜೊತೆಗೆ ಕೆಂಡಕ್ಕೆ ಕೈ ಚಾಚಿ ಅಂದರೆ ಕೈ ಬಿಸಿ ಮಾಡಿಕೊಂಡ್ರೆ ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ. ಗಂಡು ಭುಜ ಮೇಲ್ ಮಾಡಿ ಮಲಗೋದಂದರೆ ಬಲಭುಜ ಮೇಲ್ ಮಾಡಿ ಮಲಗೋದು. ನಾನು ಹೇಳಿದ್ನಲ್ಲ, ಅದು ಒಂದು ಲಿವರ್ನಲ್ಲಿರ್ತಕ್ಕಂಥ ಜ್ಯೂಸು ಹೈಡ್ರೋಕ್ಲೋರಿಕ್ ಆಸಿಡ್ಡು ಜಠರಕ್ಕೆ ಬಿದ್ದಾಗ ತಿಂದಿರುವ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ಇದು ಅಸಿಡಿಟಿಗೆ ಸಂಪೂರ್ಣವಾಗಿ ಪರಿಹಾರವನ್ನು ಒದಗಿಸ್ತದೆ. ಇದಕ್ಕೂ ಆಗಿಲ್ಲ ಅಂದರೆ ಕರುಳಿನಲ್ಲಿ ಕ್ರೂರಾತಿ ಕ್ರೂರ ಕೋಷ್ಠ ಇರ್ತದೆ. ಒಂದು ಐದು ಕೆ ಜಿ ಟಾಯ್ಲೆಟೇ ತುಂಬಿಕೊಂಡಿರ್ತದೆ ಹೊಟ್ಟೆ ಒಳಗಡೆ. ಅಂತಹ ಹೊಲಸನ್ನು ತೆಗಿತಕ್ಕಂಥ ಒಂದು ಅದ್ಭುತ ಚಿಕಿತ್ಸೆಯನ್ನು ನಮ್ಮ ಆಶ್ರಮದಲ್ಲಿ ಮಡಿ ಮಾಡ್ತಾ ಇದ್ದೇವೆ. ಒಂದೇ ದಿವಸದ ಚಿಕಿತ್ಸೆ ಅದು ಪಂಚಭೂತ ಶುದ್ಧೀಕರಣ. ಅದನ್ನು ನೀವು ಮಾಡಿಸ್ಕೊಂಡ್ರೆ ನಿಮ್ಮ ಹೊಟ್ಟೆಲಿರೋ ಗಲೀಜು ಎಲ್ಲ ಆಚೆ ಬರುತ್ತೆ. ಹೊಟ್ಟೆಲಿರೋ ಆ ಒಂದು ಸಂಗ್ರಹಣಿ ಮಲ ಆಚೆ ಬಂದಾಗ ನಿಮ್ಮ ಅಸಿಡಿಟಿಗೆ ಶಾಶ್ವತವಾಗಿರೋ ಪರಿಹಾರ ಸಿಕ್ಕೇ ಸಿಗ್ತದೆ. ಈ ಮಾರಣಾಂತಿಕ ಕಾಯಿಲೆ ಬಹಳ ಡೇಂಜರಸ್ ಕಾಯಿಲೆ, ಇದನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಆರೋಗ್ಯದ ಮೇಲೆ ಬಹಳ ನೀವು ಎಚ್ಚರ ವಹಿಸಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.